ಸ್ವಲ್ಪ ಸಲಿಗೆಯಿಂದ ಮಾತಾಡ್ತೀನಿ, as a good friend I am talking to you, ಗೊತ್ತಾಯ್ತಾ? ಆಗುದಿಲ್ಲ ಅಂತ ಮಾಡತ್ತೀನಿ, ಆಗ್ತೈತೆ ಅಂತ ಮಾಡಾಕತ್ತೀವೋ. ಹೇಳ್ಬೋದು ಜಗತ್ತಿಗೆ 100 ಕತಿ ಹೇಳ್ಬೋದು, ಬಟ್ ಒಳಗಡೆ ಇಂಟರ್ನಲ್ ನಿನ್ನ ಥಾಟ್ಸ್ ಫೀಲಿಂಗ್ಸ್ ಏನದಾವ ಅದು ಇಂಪಾರ್ಟೆಂಟ್. ಜಗತ್ತಿನ ಜೊತೆ ನಾವು ಮಾಡೋದಿಲ್ಲ ನಾಟಕನೇ. ಇಲ್ರೇ ನಾವು ಮಾರಿ ಮಾಡೋರು ಹಂಗೆ ಹಿಂಗೆ ದೊಡ್ಡ ದೊಡ್ಡ ಅಲ್ಲಿ ಕಾರ್ನರ್ನಾಗ ನಿಂತ್ಕೊಂಡು ಇದನ್ನ ಮಾಡಿ ಮಾಡೋದಲ್ಲೇ ಹಂಗ್ಲೆ ಹಿಂಗ್ಲೆ, ಅದಾಗಿಲ್ಲ ಅಂದ್ರೆ ಬಿಸ್ನೆಸ್ ಮಾಡೋದು ತಗೋ, ಅದು ಮಾಡೋದು ತಗೋ ಅಂತ ಹೇಳಿ ಮಾತಾಡೋದು ಈಸಿ. ಬಟ್ ಪ್ಲೀಸ್ ಅಂಡರ್ಸ್ಟ್ಯಾಂಡ್, ನಿಮ್ಮ ಮನ್ಸಿಗೆ ಅದೆಲ್ಲ ಗೊತ್ತಾಗ ನೀ ಮಾತಾಡಿ ಏನರ ಮಾತಾಡಿ, ಬಟ್ ಆ್ಯಕ್ಚುಲಿ ಒಳಗಡೆ ನಿನ್ನ ಫೀಲಿಂಗ್ ಏನೈತೆ, ನೀ ಅದ್ರ ಮೇಲೆ Focus ಮಾಡಾತಿ, ನಿನ್ನ ರಿಯಾಲಿಟಿ ಏನೈತಿ, ಅದು ಭಾಳ important. So you need to understand what you should focus on, ಗೊತ್ತಾಯ್ತಾ? And that depends on your choice. ನೀ ಏನು ಚಾಯ್ಸ್ ಮಾಡ್ತೀಯ ಅದ್ರ ಮೇಲೆ Focus ಆಗುತ್ತೆ. Can you understand? ಯಾರ್ದೋ ಮೇಲೆ ಡೌಟ್ ಬಂದಿತ್ತು ಅಂತೇಳಿ ಆ ಡೌಟ್ ಮೇಲೆ Focus ಮಾಡಿದ್ರೆ ಆ ಡೌಟ್ ದೊಡ್ಡದಾಗ್ತಾ ಹೋಗುತ್ತೆ. ಗಂಡನಿಗೆ ಹೆಂಡತಿ ಮೇಲೆ ಡೌಟ್ ಬಂತು ಅಂತ ತಿಳ್ಕೊಳ್ಳಿ ಯಾವುದೋ ಒಂದು ವಿಷಯದಲ್ಲಿ, ಪ್ರತಿಯೊಂದು ಅವಳ ಮೂಮೆಂಟು ಇವನಿಗೆ ಡೌಟ್ ಹೆಚ್ಚಿಗೆ ಆಗ್ತಾ ಹೋಗುತ್ತೆ. ಅವಳು ಯಾರ್ದೋ ಜೊತೆ ಫೋನ್ ಮಾಡಿ ಆಯ್ತಾಯ್ತು ನಾ ಆಮೇಲೆ ಮಾತಾಡ್ತೀನಿ ಅಂತ ಇಟ್ಬಿಟ್ರೆ ಇವ್ನು ಡೌಟ್ ಇರುತ್ತೆ, ಯಾರ ಜೊತೆ ಮಾತಾಡಿದ್ಲು, ಏನಾಯಿತು, ಯಾರು ಇರ್ಬೋದು ಇವರು, ಹೆಂಗೆ ಕೇಳಿ ಅವ್ರನ್ನ. ಸೊ ನಿನ್ನೊಳಗೆ ದೊಡ್ಡದಾಗ್ತಾ ಹೋಗ್ತಾ ಇದೆ ಅದು, because you have a doubt. ಡೌಟನ್ನು choice ಮಾಡಿದ್ಯಾ ನೀನು. ಆ್ಯಕ್ಚುಲಿ ಅವಳು ತಮ್ಮ ತಾಯಿ ಜೊತೆ ಮಾತಾಡಿ ಇಟ್ಟಿದ್ದಾಳೆ, ಬಟ್ ಇವನಿಗೆ ದೊಡ್ಡ ಡೌಟ್ ಬರ್ತಾ ಇರುತ್ತೆ. Can you understand? So ದಯಮಾಡಿ ಸ್ವಲ್ಪ ನಿಮ್ಮ ಜೊತೆ ನೀವು ಕುತ್ಕೊಳ್ಳಿ ಗೆಳೆಯರೆ, ಕುತ್ಕೊ ನೀನು ಸುಮ್ಮನೆ ನಿನ್ನ ಜೊತೆ ನೀ ಕೂತ್ರು, ಅದಾ ಪೇಪರ್ ತಗೋ, ಪೆನ್ ತಗೋ, ರೈಟ್? ಆ್ಯಕ್ಚುಲಿ ಒಳಗೆ ಏನು ನಡೆದೈತಿ, ಯಾವ ವಿಚಾರಗಳ ನಡೆದಾವ ಒಳಗಡೆ ಅದನ್ನ ನೋಡು. ಅವು ಏನು ವಿಚಾರ ಅದಾವಲ್ಲ ಅವ ನೀ ದೊಡ್ಡದು ಮಾಡ್ಕೊಂತ ಹೊಂಟಿ, ಯಾಕಂದ್ರೆ ನೀ ಅದ್ರ ಮ್ಯಾಗ ಲಕ್ಷ ಕೊಡಾಕತ್ತಿ. ಸೂರ್ಯನ ಬೆಳಕು ಐತಿ, ಬಟ್ ಒಂದು ರಾವುಗಾಜ್ ಹಿಡಿದ್ರೆ ಅದೇನು ಒಳಗಡೆ ಇದಾಗಿ ಸುಟ್ಟ ಹೋಗ್ತಿತ್ತದು. ಹಂಗೆ ನೀ ಏನು ಫೀಲಿಂಗ್ ಮಾಡ್ಕೊಳತ್ತಿ, ಏನು ವಿಚಾರ ಮಾಡತ್ತಿ, ಅವ ದೊಡ್ಡ ಆಗ್ತಾವ. That is your choice, ಗೊತ್ತಾಯ್ತಾ? ಇಲ್ಲ ಸರ್, ನಾ ಆ್ಯಕ್ಚುಲಿ ನಾನು ಭಾರಿ ನೆಗೆಟಿವ್ ಸೈಡ ಭಾಳ ವಿಚಾರ ಮಾಡತ್ತೀನಿ ಸರ್, ಪಾಸಿಟಿವ್ ಸೈಡ್ ಇಲ್ರಿ, ನಾ ಕೆಟ್ಟದ ಕ್ಯಾನ್ಸರ್ ಕಡೆ ಭಾಳ ನೋಡತ್ತೀನಿ ಅಂದ್ರೆ ಕ್ಯಾನ್ಸರು ವರ್ಲ್ಡ್ ಚಾಂಪಿಯನ್ ಅಂತ ಇವೆರಡು ತಿಳ್ಕೊಡ್ರಿ. ಕ್ಯಾನ್ಸರ್ ಕಡೆನೇ ಭಾಳ ನೋಡತ್ತೀನಿ ರೀ, ನಾನು ಕೆಟ್ಟದ್ದು ಭಾಳ ನೋಡಾಕತ್ತೀನಿ ಅಂತಂದರೆ ಅದು ದೊಡ್ಡದಾಕು ಅಂತ ಹೋಗ್ತೈತಿ. ಮೋಸ್ಟ್ಲಿ ಲ್ಯಾನ್ಸ್ ಆರ್ಮ್ಸ್ಟ್ರಾಂಗ್ ಸತ್ತೋಗ್ಬಿಡ್ತಿದ್ದ ಮನುಷ್ಯ, ಅವ್ನು ವರ್ಲ್ಡ್ ರೆಕಾರ್ಡ್ ಅಂತೂ ದೂರ, ಅವ್ನು ಸತ್ತೋಗ್ಬಿಡ್ತಿದ್ದ, ಸೈಕಲ್ ಹತ್ತೋದೇ ದೂರ ಆಗ್ಬಿಡ್ತಿತ್ತು. ಯಾಕಂದರೆ ಅವ್ನ ಫೋಕಸ್ಸು ಕ್ಯಾನ್ಸರ್ ಮ್ಯಾಗಿಲ್ಲ, ಅವ್ನ Focus ವರ್ಲ್ಡ್ ಚಾಂಪಿಯನ್ ಮೇಲೆ ಬಂತು, ಕ್ಯಾನ್ಸರು ಹೋಗ್ಬಿಡ್ತು, ವರ್ಲ್ಡ್ ಚಾಂಪಿಯನು ಆಗ್ಬಿಟ್ಟ. ಇವತ್ತಿಗೆ ನಮಗೆಲ್ಲ ಸ್ಫೂರ್ತಿ ತುಂಬ್ತಾ ಇದ್ದಾನೆ ಆ ಮನುಷ್ಯ. So life is on what you focus. ನೀ ಅದ್ರ ಮೇಲೆ Focus ಮಾಡ್ತೀಯ ಅದೇ ಆಗೋದು. Focus ಮಾಡಬೇಕಂದ್ರೆ ನೀ ಚಾಯ್ಸ್ ಮಾಡಬೇಕು. ಲೈಫ್ ತುಂಬ ಚಾಯ್ಸಸ್ ಇದ್ದಾವೆ, ಎದ್ರ ಮೇಲೆ ಚಾಯ್ಸ್ ಮಾಡ್ತೀಯಾ ಅದ್ರ ಮೇಲೆ Focus ಮಾಡಬೇಕು. ಇಲ್ಲ ಸರ್, ನನ್ನ ನೆಗೆಟಿವ್ ಕಡೆ ನನ್ನ Focus ಐತ್ರಿ ಸರ್, ಈಗ ನಾ ಕೆಟ್ಟ ಕೆಟ್ಟ ವಿಚಾರ ಮಾಡತ್ತೀನಿ ಅಂದರೆ ಅದನ್ನು ನೀ ಶಿಫ್ಟ್ ಮಾಡಬೇಕು, ಪಾಸಿಟಿವ್ ಕಡೆ ಶಿಫ್ಟ್ ಮಾಡಬೇಕು. ಆ ಶಿಫ್ಟ್ ಮಾಡಬೇಕಲ್ಲ, ಅದಕ್ಕೆ will power ಬೇಕು.
ಆ ಇಚ್ಛಾಶಕ್ತಿ ಬೇಕು ಅದಕ್ಕೆ. ಶಿಫ್ಟ್ ಮಾಡೋದು ಹೌದು, ಮತ್ತೆ ನೆಗೆಟಿವ್ ಹೊಂಟಿಲ್ಲ, ಇಲ್ಲ ಇದನ್ನು ಮಾಡೋದು, ಮತ್ತಲ್ಲೇ ಹೊಂಟಿ ಮತ್ತೆ ವಾಪಸ್ ಇತ್ತ ಕಡೆ ತರ, ಅದನ್ನೇನು ಶಿಫ್ಟ್ ಮಾಡೋದಿಲ್ಲ, it is called will power. ಇಚ್ಛಾಶಕ್ತಿ, ಸಂಕಲ್ಪ ಶಕ್ತಿ ಬೇಕಾದ್ರೆ, ಏಕಾಗ್ರತೆ ಬೇಕು, ಸಂಕಲ್ಪ ಶಕ್ತಿ ಬೇಕು. ಬಟ್ ಚಾಯ್ಸನ್ನು ಶಿಫ್ಟ್ ಮಾಡೋಕ್ಕೂ ಬೇಕು. ಯಾಕಂದ್ರೆ ಮನಸ್ಸು ಹೊಳ್ಳಮಳ ಅಲ್ಲೇ ಕರ್ಕೊಂಡು ಹೋಗ್ತೈತಿ. ಯಾಕಂದ್ರೆ ನೀ ಅದನ್ನು ಪ್ರಾಕ್ಟೀಸ್ ಮಾಡಿದೀಯಾ. ಸೊ ಅದಕ್ಕೆ ಮುಂಜಾನೆ ಎತ್ಕೊಳ್ಳೆ ನೀ ಎಲ್ಲರ ಜೊತೆ ಇರ್ತೀವಿ, ಬಟ್ ನಿನ್ನ ಜೊತೆ ಇದ್ದಾಗ ನೀ ಮತ್ತು ಅಲ್ಲೇ ಹೋಗ್ತಿ. ಈಗ ಮೊಬೈಲ್ನಲ್ಲಿ ನೀ ಏನು ನೋಡ್ತೀಯ ಅದು ಚಾಯ್ಸು. ಮತ್ತೆ ನಿಂಗೆ ಗೊತ್ತೈತಿ ಅದನ್ನ ಹೊಳ್ಳಮಳ ನೋಡೋದ್ರಿಂದ ನಿನ್ಗೆ ಏನೂ ಉಪಯೋಗ ಆಗೋಲ್ಲ ಅಂತೇಳಿ. ಅದು ಮುಗಿದ ಮ್ಯಾಗ ನಿಂಗೆ ಒಂದು ಟೈಪ್ ತ್ರಾಸ ಆಗ್ತೈತಿ, ನಿಂಗೆ ಗೊತ್ತೈತಿ ನಾ ಏನು ಹೇಳತ್ತೀನಿ ನಿಮ್ಗೆ ಗೊತ್ತಾಗ್ತೈತಿ, ರಿಲೇಟ್ ಮಾಡ್ಬೋದು. ಬಟ್ ಆದರೂ ಅಲ್ಲೇ ಹೋಗ್ತೈತಿ ಚಾಯ್ಸ್. ಸೊ ನೀ ಎಷ್ಟು ಅದು ನೋಡ್ಕೊಂತ ಹೋಗ್ತಿಲ್ಲ, ಅದು ದೊಡ್ಡದಾಕೊಂತ ಹೋಗ್ತೈತಿ. ಈ ವಿಡಿಯೋ ಆದ್ಮೇಲೆ ಆ ವಿಡಿಯೋ, ಆ ವಿಡಿಯೋ ಆದ್ಮೇಲೆ ಆ ವಿಡಿಯೋ, ಆ ವಿಡಿಯೋ ಆದ್ಮೇಲೆ ಆ ವಿಡಿಯೋ, ಆ ವಿಡಿಯೋ. ಹೊರಗೆ 2 ತಾಸು, 3 ತಾಸು, 4 ತಾಸು, ರಾತ್ರಿ 2 ಗಂಟೆ, 3 ಗಂಟೆ, 4 ಗಂಟೆ ಐತಿ, ಲಕ್ಷ ಇಲ್ಲ, ಬಟ್ ಅದು ದೊಡ್ಡದಾಕೊಂತ ಹೊಂಟ್ಬಿಟ್ಟೈತಿ. Because you made a choice like that. ಅದನ್ನು ಬಿಟ್ಕೊಂಡು ಈಗ ಸದ್ಯ ಬೇಡಪ್ಪ, ಇವತ್ತು ಸಾಕು, 1 ಗಂಟೆ ನಾ ಮೊಬೈಲ್ ನೋಡಿದ್ದೇನೆ, ಇದನ್ನು ವಾಪಸ್ ಇಟ್ಟೆ, ಇನ್ಮೇಲಿಂದ ನನ್ನ ಜೀವನದ ಮೇಲೆ ನಾನು ವಿಚಾರ ಮಾಡ್ತೇನೆ, ನನ್ನ ಕರಿಯರ್ ಮೇಲೆ ವಿಚಾರ ಮಾಡ್ತೀನಿ. ಪುಸ್ತಕ ನಂಗೆ ಲೈಕ್ ಆಗೋಲ್ಲ, ಬಟ್ ಆದರೂ ಅದ್ರ ಜೊತೆ ಕುಂದಿರ್ತೀನಿ. ನೋಡು, ಒಂದೇ ಸೆಂಟೆನ್ಸ್ ತಿಳಿಲಿ, 1 ತಾಸು ಕುಂದಿರ್ತೀನಿ, ಬಟ್ ಒಂದೇ ಸೆಂಟೆನ್ಸ್ ಕುಂದ್ರುದ ಅಂದ್ರೆ ಕುಂದ್ರುದ. ಇದ್ರ ಮ್ಯಾಗ ನೀ Focus ಮಾಡತ್ತಿ, ಶಿಫ್ಟ್ ಮಾಡ್ತಿಲ್ಲ, ಇದಕ್ಕೆ will power ಅಂತಾರೆ. ಸೊ ಜೀವನದಲ್ಲಿ ಬೇಕಾಗಿದ್ದು ಏನು ಗೆಳೆಯರೆ? ಏಕಾಗ್ರತೆ ಮತ್ತು ಸಂಕಲ್ಪ ಶಕ್ತಿ. ಆ ಇಚ್ಛಾಶಕ್ತಿ ಬೇಕದು, ಶಿಫ್ಟ್ ಮಾಡೋದು ಬರಬೇಕು. ಅವಾಗ you need to make your choices and shift your focus there. ಅವಾಗ ನೋಡಿ ಬ್ಯೂಟಿಫುಲ್ ಲೈಫ್ ಆಗುತ್ತೆ, ಗೊತ್ತಾಯ್ತಾ? ಸೊ ಗೆಳೆಯರೆ, ನಂದೊಂದು ರಿಕ್ವೆಸ್ಟ್ ಏನಪ್ಪ ಅಂದರೆ, ನಿನಗೆ ನನ್ನ ರಿಕ್ವೆಸ್ಟ್ ಏನಂದರೆ, ಬೇಜಾರು ಮಾಡ್ಕೋಬೇಡ. ನಾನು ನೋಡಿದ್ದೇನೆ ಫಸ್ಟ್ ವಿಡಿಯೋ ಆದಮೇಲೆ ಎಷ್ಟೋ ಜನ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ಸ್ ಹಾಕಿದ್ದಾರೆ, ಸರ್ ನಂಗೆ ಹೊಸ ತಿಳಿತು, ನಾವು ಒಂದು ವರ್ಷ ಮೊದಲೇ ನೀವು ಹೇಳಬೇಕಿತ್ತಿದ್ನ, ಇವೆಲ್ಲ ಬಂದಿದ್ರೆ it's okay. At least ಈಗ ರಿಯಲೈಸೇಷನ್ ಬರ್ತಾ ಇದೆಯಲ್ಲ, because I don't believe in motivation, I believe in realisation. Motivation ಭಾಳ ಟೆಂಪ್ರರಿ ಅದು. ರಿಯಲೈಸೇಷನ್ ನೀ ಸ್ವಂತ ಕುತ್ಕೊಂಡು ಇದ್ರ ಬಗ್ಗೆ ಚಿಂತನೆ ಮಾಡಬೇಕು. ಸುಮ್ಮನೆ ವಿಡಿಯೋ ನೋಡಿ ಮತ್ತೊಂದು ಚಾಯ್ಸ್, ಮತ್ತೊಂದು ವಿಡಿಯೋ ನೋಡಿ ಮತ್ತೊಂದು ನೋಡಿ ಹೋಗಕ್ಕೆ ಹೋಗ್ಬೇಡ. ಇದು ನೋಡಿ ಅಂದ್ರೆ ನನಗೆ ನಿನಗೆ ಏನೋ ಕನೆಕ್ಷನ್ ಐತಿ, ಅದಕ್ಕೆ ದೇವ್ರು ಕನೆಕ್ಟ್ ಮಾಡಿದ್ದಾನೆ, ನೋಡ್ಬೇಕನ್ಸಾತೈತಿ, ಕೇಳಿಸ್ಕೊಳತಿ. ಅದಕ್ಕೆ ನಾನು ಫ್ರೀಯಾಗಿ ಮಾತಾಡ್ತೀನಿ ಆ್ಯಸ್ ಎ ಫ್ರೆಂಡ್. ನಿಮ್ಮ ಮನ್ಯಾಗೂ ಹಿಂಗೆ ಮಾತಾಡ್ಲಿಕ್ಕಿಲ್ಲ, ಹೌದಾ? ನಿಮ್ಮ ಗೆಳೆಯರಿಗೆ ಮಾತಾಡ್ಲಿಕ್ಕೆ, ಬಟ್ ನಾನು ಮಾತಾಡ್ದೆ ಯಾಕಂದ್ರೆ ನಾನು ನಿಮ್ಮ ಕಳ್ಕೊಳ್ಳೈತಿ, ನಿಮ್ಮ ಪ್ರೀತಿ ಐತಿ, ಮಾಡ್ರಿ ಏನ್ರ ಅಂತ ಹೇಳಿ. ಎಂಥ ಸಾಮರ್ಥ್ಯ ಇದ್ದವರಪ್ಪ ನೀವು. ನೀವು ಪ್ರತಿಯೊಬ್ಬರು ಸಾಮರ್ಥ್ಯ ಇದ್ದವರು ಇದ್ರೆ, ಬಟ್ ಯಾಕೆ ಅದು ಹಾಗೆ ಉಳ್ತಾ ಇದೆ? ಯಾಕಂದರೆ ಆ ಎನರ್ಜಿ ಎಲ್ಲೆಲ್ಲೋ ಹೋಗ್ತಾ ಇದೆ. ಯಾಕಂದ್ರೆ Focus ಕರೆಕ್ಟ್ ಇಲ್ಲ, ಅದು ಚಾಯ್ಸ್ ಕರೆಕ್ಟ್ ಇಲ್ಲ. ಸೊ ಅದಕ್ಕೆ ಸ್ವಲ್ಪ ಈ ವಿಡಿಯೋ ಆದ ತಕ್ಷಣ ಕೂತ್ಕೋ, ಪುಸ್ತಕ ತಗೋ, ನಿಂಗೆ ಏನು ಆ್ಯಕ್ಚುಲಿ ವಿಚಾರಗಳು ಬರತ್ತವ, ಏನು ಫೀಲಿಂಗ್ ಬರತ್ತವ ಅವ್ನು ಬರೀ. ಅವಾಗ ಗೊತ್ತಾಗ್ತೀನಿ ನೀ ಅದ್ರ ಮ್ಯಾಗ ನೀನು Focus ಮಾಡಾಕತ್ತಿ ಅಂತ. ಅದು ಮಾಡೋದು ಸರಿನಾ ತಪ್ಪ? ಇಲ್ಲ ಸರ್ ಸರಿ ಅಂದರೆ ದೊಡ್ಡದು ಮಾಡ್ಕೋ ಅದನ್ನ. ಇಲ್ಲ ಸರ್ ಇದು ಮಾಡೇ ತಿರೋದು, ಅದನ್ನೇ ದೊಡ್ಡ ಮಾಡ್ಕೋ, ದಿನ ಅದ್ರ ಬಗ್ಗೆನೇ ಚಿಂತನೆ ಮಾಡ್ಬೇಕು, ಅವಾಗ ದೊಡ್ಡದಾಕೊಂತ ಹೋಗ್ತೈತೆ ಅದು, ಅವಾಗ ನೀ ಕಾರ್ಯರೂಪದಲ್ಲಿ ಬರ್ತೀಯ, right? But at the same time okay, ಇಲ್ಲ ಸರ್ ನಂದು ಯಾಕೋ ತಪ್ಪಿ ಹೋಗ್ತಾ ಇದೆ, ನಾನು ಮೊಬೈಲ್ ನೋಡೋದು ತಪ್ಪು, ಯಾರ ಜೊತೆ ಇರೋದು ತಪ್ಪು, ನಮ್ಮ ಗೆಳೆಯರ ಬಳಗ ತಪ್ಪಿದೆ, ನಾ ಮಾತಾಡೋ ಮಾತುಗಳು ತಪ್ಪಿದ್ದಾವೆ, ನಾನು ನೋಡೋ ದೃಷ್ಟಿ ತಪ್ಪಾಗ್ತಾ ಇದೆ, ನಾನು ಬರೀ ನೆಗೆಟಿವ್ ವಿಚಾರ ಮಾಡ್ತಾ ಇದ್ದೇನೆ, ನಾನು ಕೆಟ್ಟದ್ರ ಬಗ್ಗೆ ವಿಚಾರ ಮಾಡ್ತಾ ಇದ್ದೇನೆ, ಹ್ಯಾಬಿಟ್ಸ್ ಬಿದ್ದಿದ್ದೇನೆ, ಸೆಕ್ಸ್ ಬಗ್ಗೆ ವಿಚಾರ ಮಾಡ್ತಾ ಇದ್ದೇನೆ, ಪೋರ್ನೋಗ್ರಫಿ ನೋಡ್ತಾ ಇದ್ದೇನೆ, ಓಕೆ, ಇಲ್ಲ ಅಂದರೆ ನಾನು ಕೆಟ್ಟ ಕೆಟ್ಟದನ್ನು ಮಾತಾಡ್ತಾ ಇದ್ದೇನೆ, ಪುಸ್ತಕ ಬಿಟ್ಟು ಎಲ್ಲನೂ ಮಾತಾಡತ್ತೀನಿ, ಟೈಮ್ ವೇಸ್ಟ್ ಮಾಡಿ, ಇದೆಲ್ಲ ಅತ್ತ ಕಡೆ ಹೊಂಟೈತೆ ಸರ್ ನಂದಂತಂದರೆ ನೀ ಅದು ಚಾಯ್ಸ್ ಮಾಡಿ, ಅದಕ್ಕೆ ನೀನು Focus ಅಲ್ಲಿ ಹೋಗೈತಿ, ಅದು ದಿನ ದಿನ ಹೆಚ್ಚಿಗೆ ಹಾಕೊಂತ ಹೊಂಟೈತೆ ಅದು. ಬಟ್ ಅದರಿಂದ ಏನಾದರೂ ಎಲ್ಲಾದರೂ ಹೋಗಿ ಮುಟ್ತೀಯಾ? ಸ್ವಲ್ಪ ಪ್ರಶ್ನೆ ಹಾಕು. ಇಲ್ಲ ಸರ್ ನಂಗೆ ಗೊತ್ತೈತ್ರಿ ಅಲ್ಲಿ ಮುಟ್ಟಕ್ಕೆ ಆಗೋದಿಲ್ಲ ರೀ ನನಗೆ, ಬಟ್ ಏನು ಮಾಡೋದು ಸರ್, ಅತ್ತ ಕಡೆ ಸಿಕ್ಕಾಕೊಂಡೇನಂದ್ರೆ ಅದನ್ನ ಜಕ್ಕೊಂಡು ತೊಗೊಂಬಂದು ಇತ್ತ ಕಡೆ ಹಾಕ್ಕೋಬೇಕೀಗ. ಅದಕ್ಕೆ will power ಬೇಕು, ಅದಕ್ಕೆ will power ಅನ್ನೋದು. ತ್ರಾಸಾಗ್ತೈತಿ ವಾಪಸ್ ತೊಗೊಂಬಂದು ಇಲ್ರಿ ಸರ್ ಇವತ್ತಿಂದ ಒಂದು ತಾಸು ಕುಂದ್ರವನ್ನೇ ನಾನು, ಒಟ್ಟು ಅದು ನನ್ಗೆ ತಿಳಿಲಿ ಬಿಡ್ಲಿ, ಒಟ್ಟು ಚೇರ್ ಬಿಟ್ಟು ಹೇಳುದಿಲ್ರಿ, ಮೊಬೈಲ್ ಮುಟ್ಟುದಿಲ್ರಿ, ಇದು will power. ಒಂದು ತಾಸು ರೀ. ಹಿಂಗೆ ನೀ ಸ್ಟ್ರಿಕ್ಟ್ ಮಾಡ್ಕೊಂಡು ನಿನ್ನ ಮ್ಯಾಗ ನೀನೇ ಒತ್ತಡ ತೊಗೊಂಬಂದು ನಿನ್ನ ಮ್ಯಾಗ ನೀನೇ ಇತ್ತ ಕಡೆ ಪುಷ್ ಮಾಡಬೇಕು. That is called will power. ಅದಕ್ಕೆ ಬೇರೆ ಯಾವುದು ದಾರಿ ಇಲ್ಲ. ಯಾಕಂದ್ರೆ ನೀ ಜಗತ್ತಿನ ಮುಂದೆ ಏನಾರ ನಾಟಕ ಮಾಡ್ಬೋದು, ಎಲ್ಲರೂ ಇದ್ರಾಗ ಆಮ್ಯಾಗ ನಿಂದು ವಾತಾವರಣ ಎಂತ ಐತಪ್ಪ, ಎಲ್ಲರೂ ಅವರೇ ಆಗಿಬಿಟ್ಟಾರೆ. So you feel like it's okay. ಇದಕ್ಕೆ ಲಾ ಆಫ್ ಕನ್ಫರ್ಮಿಟಿ ಅಂತಾರೆ. ಎಲ್ಲರೂ ಮಾಡಾತ್ತಾರ, ಅದಕ್ಕೆ ನಾವು ಮಾಡಾತ್ತೀವಿ, ಗೊತ್ತಾಗ್ತೈತಿ.